ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮಲ್ಲಾ ಬಿ ಗ್ರಾಮದಲ್ಲಿ ದಸರಾ ಹಬ್ಬದ ಪ್ರಯುಕ್ತ ಗ್ರಾಮದ ಮುತ್ತೈದೆಯರು ಗ್ರಾಮ ದೇವತೆಗೆ ಸೀರೆ ತುಡಿಸಿ ವಿವಿಧ ರೀತಿಯಲ್ಲಿ ಅಲಂಕಾರವನ್ನ ಮಾಡಿ ದಸರಾ ವಿಧಿ ವಿಧಾನಗಳ ಪ್ರಕಾರ ದಸರಾ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ಇದರ ಸಂಪೂರ್ಣ ಜವಾಬ್ದಾರಿಯನ್ನ ಗ್ರಾಮದ ಸರ್ವ ಯುವಕರು ಸ್ವಯಂ ಸೇವಕರಂತೆ ಸಕಲ ಸಿದ್ಧತೆಯನ್ನ ಮಾಡಿದರು. ಮಹಂತೇಶ ಕಾಂಬಾಳೆ ಅಲಿಯಾಸ್ ಕೊಂಬಿನ್. ಮಹಂತೇಶ ಕಾಂಬಾಳೆ ಅಲಿಯಾಸ್ ಕೊಂಬಿನ್, Mtvkannada. Yadgir ಜಿಲ್ಲೆಯ ಸುರಪುರ ತಾಲೂಕಿನ ಮಲ್ಲಾ ಬಿ ಗ್ರಾಮದಲ್ಲಿ ದಸರಾ ಹಬ್ಬದ ಪ್ರಯುಕ್ತ ಗ್ರಾಮದ ಮುತ್ತೈದೆಯರು ಗ್ರಾಮ ದೇವತೆಗೆ ಸೀರೆ ತುಡಿಸಿ ವಿವಿಧ ರೀತಿಯಲ್ಲಿ ಅಲಂಕಾರವನ್ನ ಮಾಡಿ ದಸರಾ ವಿಧಿ ವಿಧಾನಗಳ ಪ್ರಕಾರ ದಸರಾ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ಇದರ ಸಂಪೂರ್ಣ ಜವಾಬ್ದಾರಿಯನ್ನ ಗ್ರಾಮದ ಸರ್ವ ಯುವಕರು ಸ್ವಯಂ ಸೇವಕರಂತೆ ಸಕಲ ಸಿದ್ಧತೆಯನ್ನ ಮಾಡಿದರು. ಮಹಂತ.